Hi, welcome to Aruna Kannada YouTube channel. Okay friends, ಇವಾಗ ಬಂದ್ಬಿಟ್ಟು ನಾವು ಮುನೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಬಂದ್ಬಿಟ್ಟು ಬೆಳ ಬೆಳಗ್ಗೆನೇ ಹೋಗಿದ್ವಿ, ಸೆವೆನ್ ಓ ಕ್ಲಾಕಿಗೆ ಎಲ್ಲ ಅಲ್ಲಿ ಇದ್ವಿ. ಆವಾಗ ಇನ್ನು ಪೂಜಾರು ಪೂಜೆ ಮಾಡ್ತಿದ್ರು, ಎಲ್ಲ ರೆಡಿ ಮಾಡ್ತಿದ್ರು ನಾವು ಹೋದಾಗ.
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಓಕೆ, ಪೂಜಾರು ಇವಾಗೆಲ್ಲ ಪೂಜೆ ಮಾಡ್ತಿದ್ದಾರೆ.
हर हर भोले नमः शिवाय।
ನೆಕ್ಸ್ಟ್ ಇವಾಗ ಅವರೆಲ್ಲ ಪೂಜೆ ಮಾಡಿ ಹೋದರು. ನಮ್ಮ ಮಮ್ಮಿ ಇವಾಗ ದೇವಸ್ಥಾನ ಬಾಗ್ಲ ಹತ್ರ ಅರಿಶಿನ ಕುಂಕುಮ ಎಲ್ಲ ಇಕ್ತಿದ್ದಾರೆ ನೋಡಿ. ಈಗ ನಾವು ಪೂಜೆ ಮಾಡ್ತಾ ಇದ್ದೀವಿ. ನಮ್ಮ ಡ್ಯಾಡಿ ಒಂದು ಎಲೆಗೆ ಪ್ರಸಾದ ಎಲ್ಲ ಹಾಕ್ತಿದ್ರೆ, ನಮ್ಮಮ್ಮ ಕರ್ಡ್ನೆಲ್ಲ ದೇವ್ರ ಮೇಲೆ ಹಾಕ್ತಿದ್ದಾರೆ. ಹಿಂದ್ಗಡೆ ಒಂದು ಹುತ್ತ ಇದೆ, ಅದಕ್ಕೂ ಕೂಡ ಹಾಕಬೇಕು, ಅದಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿ ಬಂದರೆ ನಾವು ಕೋಳಿ ಕುಯ್ಯೋದಕ್ಕೆ ಎಲ್ಲ ಅದಕ್ಕೆ ಕುಂಕುಮ ಇಕ್ಕಿ ಪೂಜೆ ಮಾಡಿ ಅದಕ್ಕೆ ನೀರೆಲ್ಲ ಚುಮ್ಮಿಸಿ ಅದು ಕೊಡಬೇಕಲ್ವ, ಅದಕ್ಕೆ ಪ್ರಿಪೇರ್ ಮಾಡ್ತಿದ್ದೀವಿ.
ಹಾಕಿದಾಗ ಕೊಡು.
ಹಾಂ, ಕೊಡು.
ಎಂತೆ ಕಾಲು.
ಓಕೆ, ಇವಾಗ ಪೂಜೆ ಎಲ್ಲ ಆಯಿತು. ನಾವಿವಾಗ ಹೋಗ್ತಾ ಇದ್ದೀವಿ ಮನೆಗೆ. ಬೆಳ ಬೆಳಗ್ಗೆ ದೇವಸ್ಥಾನ ಬಂದಿದ್ದು. ನಾವು ಆ್ಯಕ್ಚುಲಿ ಸ್ಕೂಲ್ಗೆ ಹೋಗಬೇಕು ಅಂತ ದೇವಸ್ಥಾನಕ್ಕೆ ಬೆಳ ಬೆಳಗ್ಗೆನೇ ಬಂದ್ವಿ. ಬಟ್ ನಾವು ಎಲ್ಲ ಚಿಕನ್ ಎಲ್ಲ ರೆಡಿ ಮಾಡಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಅಲ್ಲೇ ಆಗೋಯಿತು, ನೈನ್ ತರ್ಟಿ ಆಗೋಯಿತು. ಇನ್ನು ಯಾವಾಗ ರೆಡಿ ಆಗೋದು ಅಂತ ಹೇಳ್ಬಿಟ್ಟು ಹಾಂ ಸ್ಕೂಲ್ಗೆ ಹೋಗಲಿಲ್ಲ, ಸ್ಕೂಲಿಗೆ ಹಾಲಿಡೇ. ನೆಕ್ಸ್ಟ್ ಅದು ಬಿಟ್ಟು ಟೂ ಡೇಸ್ ಆದಮೇಲೆ ದೇವಸ್ಥಾನಕ್ಕೆಲ್ಲ ಹೋಗಿ ಟೂ ಡೇಸ್ ಏನೋ ಆದಮೇಲೆ ನಮ್ಮ ಮಮ್ಮಿ ಅವರೆಲ್ಲ ತಿಂಡಿ ತಂದಿದ್ದರು, ಲೈಕ್ ಕೇಕ್, ಪ್ಲೈನ್ ಕೇಕು, ಆಮೇಲೆ ಏನದು ಸಮೋಸ, ಸಾರಿ ಸಮೋಸ ಅಲ್ಲ, ಏನಂತಾರೆ ಇದು ಎಗ್ ಪಪ್ಸು ಮತ್ತು ಪನ್ನೀರ್ ಪಪ್ಸ್ ಅಂತೆ. ಬ್ರೆಡ್ಡು, ರಸ್ಕ್ ಕೂಡ ತಂದಿದ್ದಾರೆ. ನೋಡಿ, ಇವಾಗ ತಿಂಡಿ ತೋರಿಸಿದ್ನಲ್ಲ, ಅಲ್ಲಿ ಅಲ್ಲಿ ಈ ಬೇಕ್ರಿಯಿಂದ ತಂದಿರೋದು, ರಾಘವೇಂದ್ರ ಬೇಕ್ರಿಯಿಂದ. ಮೀನ್ಸ್ ಲಗ್ಗೆರೆ ರಾಘವೇಂದ್ರ ಬೇಕ್ರಿಯಿಂದ ತಂದಿದ್ದು.
ನೆಕ್ಸ್ಟ್ ಈ ಕಡೆ ಬಂದರೆ ಸ್ವಲ್ಪ ತರಕಾರಿ ಎಲ್ಲ ಮನೆಗೆ ತರಬೇಕಾಗಿತ್ತು, ಹಂಗೆ ಅದನ್ನು ಕೂಡ ಎಲ್ಲ ತಂದಿದ್ದಾರೆ. ತರಕಾರಿ ಐಟಮ್ಸ್ ಟಮಾಟೊ, ಸೌತೆಕಾಯಿ ಆ ಥರ ಎಲ್ಲ ತಂದಿದ್ದಾರೆ. ಓಕೆ, ಇವಾಗ ಅದ್ರ ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಮ್ಮಮ್ಮ ಇಡ್ಲಿ ಇಡ್ಲಿ ಚಟ್ನಿ ಸಾಂಬಾರು ವಡೆ ಎಲ್ಲ ಮಾಡಿದರು. ಓಕೆ, ನೋಡಿ ಇಡ್ಲಿ ಎಲ್ಲ ತೆಗ್ದಿಟ್ಕೊಂಡಿದ್ದಾರೆ ಅದು ಆರಕ್ಕೆ ಅಂತ. ಇವಾಗ ಅದು ಆರ್ತಿದೆ. ಈ ಕಡೆ ಬಂದರೆ ಉದ್ದಿನ ವಡೆ ಬೈತಿದೆ. ಓಕೆ, ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬಾಯ್.